ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮಸ್ಕಾರ ರೈತ ಬಾಂಧವರೇ, ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ರಾಜ್ಯದ ಎಪ್ಪತ್ತೊಂಬತ್ತು ಲಕ್ಷ ಹೆಕ್ಟೇರ್ ಕೃಷಿ ಭೂಮಿಯಲ್ಲಿ ಈಗಾಗಲೇ ನಲವತ್ತು ಲಕ್ಷ ಹೆಕ್ಟೇರ್ಗೂ ಅಧಿಕ ಭೂಮಿಯಲ್ಲಿ ಬಿತ್ತನೆ ಕಾರ್ಯ ಮುಗಿದಿದೆ. ಹೆಸರು, ಜೋಳ, ಮೆಕ್ಕೆಜೋಳ, ಹತ್ತಿ, ತೊಗರಿ ಮುಂತಾದ ಬೆಳೆಗಳ ಬಿತ್ತನೆ ಕಾರ್ಯ ಮುಗಿದಿದ್ರೆ ಭತ್ತ, ರಾಗಿಯ ಬಿತ್ತನೆ ಕಾರ್ಯ ಇನ್ನೂ ಮುಗಿಬೇಕಾಗಿದೆ. ಹಾಗೆ ತುಮಕೂರು, ಗದಗ, ಕೊಪ್ಪಳ ಜಿಲ್ಲೆಗಳಲ್ಲಿ ಶೇಂಗಾ ಬಿತ್ತನೆ ಕಾರ್ಯ ಕೂಡ ಇನ್ನೂ ನಡೆದಿದೆ. ಎರಡು ಸಾವಿರದ ಒಂಬತ್ತನೇ ಇಸ್ವಿಯ ನಂತರ ಇದೇ ಮೊದಲ ಬಾರಿಗೆ ರಾಜ್ಯದಲ್ಲಿ ಮುಂಗಾರು ಪೂರ್ವ ಮಳೆ ಚೆನ್ನಾಗಿ ಆಗಿದೆ, ಕೃಷಿಕರಿಗೆ ಸಂತಸವನ್ನ ತಂದಿದೆ. ಹಾಗಾಗಿ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಒಂದೂವರೆ ತಿಂಗಳು ಮುಂಚೆನೆ ಬಿತ್ತನೆ ಕಾರ್ಯ ಆರಂಭ ಆಗಿದೆ. ಬಲ್ಲವರು ಹೇಳ್ತಾರೆ, ಆರಂಭ ಉತ್ತಮ ಆಗಿದ್ರೆ ಅರ್ಧ ಯಶಸ್ಸು ಬಂದ ಹಾಗೆ ಅಂತ. ಆದರೆ ಪೂರ್ತಿ ಯಶಸ್ಸು ಬರಬೇಕು ಅಂತ ಹೇಳಿದ್ರೆ ಈ ಮಧ್ಯಂತರ ನಿರ್ವಹಣಾ ಕ್ರಮಗಳನ್ನು ನಾವು ಅನುಸರಿಸಬೇಕಾಗುತ್ತೆ. ಎಲ್ಲ ಕಡೆ ಚೆನ್ನಾಗಿ ಮಳೆ ಆಗಿದೆ, ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಮಳೆ ಸ್ವಲ್ಪ ಕುಂಠಿತಗೊಂಡಿದೆ. ಅಲ್ಲಿ ಕೂಡ ಚೆನ್ನಾಗಿ ಮಳೆ ಬರಲಿ ಅಂತೇಳಿ ನಾವೆಲ್ಲ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಹೋಗೋಣ. ಮುಂಗಾರು ಬೆಳೆಯಲ್ಲಿ ಮಧ್ಯಂತರ ನಿರ್ವಹಣಾ ಕ್ರಮಗಳು ಈ ಬಗ್ಗೆ ನಮಗೆ ಮಾಹಿತಿ ನೀಡೋದಕ್ಕೆ ದಾವಣಗೆರೆಯ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶ ನಿರ್ದೇಶಕರಾದ ಡಾಕ್ಟರ್ ಆರ್ ಜಿ ಗೊಲ್ಲರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಕರೆ ಮಾಡಿಬಿಟ್ಟು ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಪಡೆಯೋದಕ್ಕೆ ನಮ್ಮ ದೂರವಾಣಿ ಸಂಖ್ಯೆಗಳು ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು, ಮತ್ತೊಂದು ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ಕರೆ ಮಾಡುವ ರೈತ ಬಾಂಧವರಲ್ಲಿ ಒಂದು ವಿನಂತಿ, ದಯವಿಟ್ಟು ನಿಮ್ಮ ಪ್ರಶ್ನೆ ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ, ವಿಷಯಕ್ಕೆ ಸಂಬಂಧಪಟ್ಟಾಗಿರಲಿ. ನೀವು ಕರೆ ಮಾಡುವಾಗ ನಿಮ್ಮ ಟಿ ವಿ ವಾಲ್ಯೂಮನ್ನು ಸಂಪೂರ್ಣವಾಗಿ ಮ್ಯೂಟ್ ಮಾಡಿಡಿ, ಸಂಪೂರ್ಣವಾಗಿ ಕಡಿಮೆ ಮಾಡಿಡಿ. ನಮಸ್ಕಾರ ಡಾಕ್ಟರ್ ಗೊಲ್ಲರ್ ಅವರೇ, ಈ ಕಾರ್ಯಕ್ರಮಕ್ಕೆ ರೈತರ ಪರವಾಗಿ ತಮಗೆ ಆತ್ಮೀಯ ಸ್ವಾಗತ.
ನಮಸ್ತೆ ತಮಗೂ.
ಮೊದಲನೇದಾಗಿ ರಾಜ್ಯದಲ್ಲಿ ಈಗ ಬೆಳೆಗಳ ಸ್ಥಿತಿಗತಿ ಏನಿದೆ ದಯವಿಟ್ಟು ತಿಳಿಸ್ಕೊಡ್ತೀರಾ?
ಈಗಾಗಲೇ ತಾವು ಪೀಠಿಕೆಯಲ್ಲಿ ಹೇಳಿದ ಹಾಗೆ ಮುಂಗಾರು ಬೆಳೆಗಳ ಬಿತ್ತನೆ ಈ ವರ್ಷ ಸಕಾಲದಲ್ಲಿ ಆಗಿದೆ ಅಂತಲೇ ಹೇಳ್ಬೋದು ಬಹುತೇಕವಾಗಿ.
ಹ್ಮ್
ಇನ್ನು ಕೆಲವು ಕಡೆ ಈ ತುಮಕೂರು, ಪಾವಗಡ, ಆಮೇಲೆ ನಮ್ಮ ಜಿಲ್ಲೆನಲ್ಲೇ ಜಗಳೂರು ಬಿತ್ತನೆ ಇತ್ತೀಚೆಗಾಗಿದೆ, ಇನ್ನೂ ಆಗ್ತಾನೇ ಇದೆ.
ಹ್ಮ್ ಹ್ಮ್ ಹ್ಮ್
ಮಳೆ ಸ್ವಲ್ಪ ವಿಳಂಬ ಆಗಿದ್ದರಿಂದ ಮತ್ತು ಮಳೆ ಪ್ರಮಾಣ ಕಡಿಮೆ ಆಗಿದ್ದರಿಂದ. ಇನ್ನು ಮುಂಚಿತವಾಗಿ ಯಾರು ಈ ರೋಹಿಣಿ ಮಳೆಗೆ ಈ ಸಲ ಆಗಿರೋ ಇದನ್ನು ಮಳೆ ಆಗಿರೋದನ್ನು ಗಮನಿಸಿ ರೋಣಿ ಮಳೆ ಅದಕ್ಕಿಂತ ಪೂರ್ವದಲ್ಲಿ ಮಾಡಿದ್ದಾರೆ. ಅದು ಹತ್ತಿ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಜೋಳ ಇರ್ಬೋದು, ಶೇಂಗಾ ಇರ್ಬೋದು, ಹೆಸರು ಇರ್ಬೋದು, ಅವೆಲ್ಲ ಚೆನ್ನಾಗಿದ್ದಾವೆ, ಪ್ರಾಬ್ಲಮ್ ಇಲ್ಲ. ಈ ಮೃಗಶಿರ ಮಳೆಯಿಂದ ಇತ್ತ ಇತ್ತೀಚೆಗೆ ಏನು ಮಾಡಿದ್ದಾರೆ, ಎಲ್ಲಿ ಮಳೆ ಜಾಸ್ತಿ ಆಗಿದೆ, ಈಗ ನಮ್ಮ ಜಿಲ್ಲೆನಲ್ಲೇ ಹೊನ್ನಾಳಿ, ಚನ್ನಗಿರಿ, ಆಮೇಲೆ ಮಾಯಕೊಂಡ ಭಾಗ, ಹಾಗೆ ಎಲ್ಲ ಕಡೆ ಈ ಒಂದು ಚಿತ್ರದುರ್ಗದಲ್ಲೂ ಗಮನಿಸ್ತಾ ಇದ್ದೀವಿ. ಆಮೇಲೆ ನೆರೆಯ ಇದನ್ನು ಎಲ್ಲಿ ಶಿವಮೊಗ್ಗದಲ್ಲಿ ಗಮನಿಸ್ತಾ ಇದ್ದೀವಿ. ಅಂತಲ್ಲಿ ತಡವಾಗಿ ಬಿತ್ತನೆ ಎಲ್ಲಿ ಆಗಿದೆ ಅಲ್ಲಿ ಸಮಸ್ಯೆ ಇದೆ.
ಈಗ ಯಾವ್ಯಾವ ಬೆಳೆಗಳಲ್ಲಿ ಈ ಮಧ್ಯಂತರ ನಿರ್ವಹಣಾ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ?
ಈಗ ನಾವು ಎಲ್ಲ ಬೆಳೆಗಳಲ್ಲೂ ಕೂಡ ಅದಕ್ಕೆ ಅವಕಾಶ ಇದೆ. ಮತ್ತು ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ಸ್ಥಿತಿಗತಿಗಳನ್ನು ಗಮನಿಸಿ ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ವಿಸ್ತರಣಾ ಕಾರ್ಯಕರ್ತರಿರ್ಬೋದು ಅಥವಾ ಸ್ಥಳೀಯ ಸಂಶೋಧನಾ ಕೇಂದ್ರಗಳ ವಿಜ್ಞಾನಿಗಳಿರ್ಬೋದು, ಅವ್ರನ್ನ ಸಂಪರ್ಕಿಸಿ ನಾವು ಈ ಮಧ್ಯಂತರ ನಿರ್ವಹಣೆಗೆ ಮುಂದಾದರೆ ಅದು ತುಂಬ ಪ್ರಸ್ತುತ ಅನ್ನಿಸ್ತದೆ. ಇಲ್ಲಾಂದರೆ ನಾವೇನೋ ಹೇಳ್ತೀವಿ, ನಾವು ಗೊಣ್ಣೆ ಹುಳು ಅಂತ ಹೇಳ್ತೀವಿ, ಅಲ್ಲಿ ಇರೋದು ಕಾಂಡ ಕೊರಕ ಇರ್ತದೆ. ಸೊ ಅದು ಉಪಚಾರ, ಅದು ಕಾಂಡದ ಉಪಚಾರ ಹೋಗಿ ಬೇರಿನ ಉಪಚಾರ ಮಾಡಿರ್ತೇವೆ, ಸಮಸ್ಯೆ ಕಾಂಡದಲ್ಲಿ ಅಥವಾ ಸುಳಿ ಭಾಗದಲ್ಲಿ ಉಳ್ಕೊಂಡ್ಬಿಟ್ಟಿರ್ತದೆ. ಸೊ ಅದನ್ನು ಗಮನಿಸಿ ನಾವು ಉಪಚಾರ ಮಾಡಿದರೆ ಒಳ್ಳೇದಾಗ್ತದೆ. ಈಗ ಹೆಸರು ಬೆಳೆ, ಈಗ ನಡುವೆ ಮಳೆ ಹೋಗಿ ಈಗ ಮಳೆ ಆಗಿರ್ತಕ್ಕಂಥ ಪ್ರದೇಶಗಳಲ್ಲಿ ಈಗೇನು ನೀರಿನಲ್ಲಿ ಕರಗ್ತಕ್ಕಂಥದ್ದು. ಸೊ ಇಲ್ಲಿ ತಾವು ಗಮನಿಸ್ಬೋದು, ಅತಿ ಮಳೆನೇ ಆಗಬೇಡಿ ಹೈರಾಣ್ ಅಂತ. ಯಾಕಂದರೆ ಪ್ರಾಸಬದ್ಧವಾಗಿ ಮಾತಾಡಿದರೆ ಗ್ರಾಮ್ಯ ಭಾಷೆಯಲ್ಲಿ ಅದು ಬಹಳ ಪ್ರಭಾವಿ ಇರ್ತದೆ. ತಪ್ಪದೇ ಬಳಸಿ ಜಿಪ್ಸಮ್, ಜಿಂಕ್, ಬೋರಾನ್ ಅಂದರೆ ಈ ಆಮೇಲೆ ಇಲ್ಲಿ ಎಲ್ಲ ಬೆಳೆಗಳಲ್ಲೂ ಕೂಡ ಇದೊಂಥರ ಈ ಮಂತ್ರ ಅಂತ ಏನಂದರೆ ಎಡೆ ಹೊಡೆದು ದಿಂಡೇರಿಸ್ಬೇಕು. ಮತ್ತು ಈ ನೈನ್ಟೀನ್ ಆಲ್ ಅಥವಾ ಹದಿಮೂರು ಸೊನ್ನೆ ನಲವತ್ತೈದು, ಹದಿನೆಂಟು ಹದಿನೆಂಟು ಇಂಥ ನೀರಿನಲ್ಲಿ ಕರಗುವ ರಸಗೊಬ್ಬರಗಳು, ಈ ಪಾಕೆಟ್ ಗೊಬ್ಬರ, ಇವು ಇವು ಚೀಲದ ಗೊಬ್ಬರ ಅಲ್ಲ, ಪಾಕೆಟ್ ಗೊಬ್ಬರಗಳು, ಇವನ್ನ ಬಳಸಬೇಕು. ಮತ್ತು ಈ ಲಘು ಪೋಷಕಾಂಶಗಳನ್ನು ಬಳಸಬೇಕು. ಕೆಲವೊಬ್ಬರು ಏನೀಗ ಜಿಪ್ಸಮ್ ಜಿಂಕ್ ಬೋರಾನ್ನ ಮೊದಲು ಹಾಕಿಲ್ಲ ಅಂಥವ್ರಿಗೆ ಇದು ಈ ದಿಢೀರ್ ಆಹಾರ ಇದ್ದಾಗೆ ಈ ದಿಢೀರ್ ಪೋಷಕಾಂಶಗಳು ಬೆಳೆಗಳಿಗೆ. ಸೊ ಇದನ್ನು ಸಿಂಪರಣೆ ಮಾಡಿದರೆ ತುಂಬ ಚೆನ್ನಾಗಿ ಆಗ್ತದೆ. ಕಳೆದ ಸಲ ನಾವು
ಈಗ ಗೊಲ್ಲರವರೇ, ತೇರ್ದಾಳಿಂದ ಶರಪ್ಪ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಕರಪ್ಪ ಅವರೇ.
ದರಪ್ಪರ ಹ್ಞೂ
ಹಾ, ದರಪ್ಪ. ನಮಸ್ಕಾರ ದರಪ್ಪ ಅವರೇ.
ಸರ್ ನಮಸ್ಕಾರ.
ಹಾ, ಪ್ರಶ್ನೆ ಕೇಳಿ.
ಸರ್ ಸರ್ ನಮಸ್ಕಾರ, ನಾನು ಕಿತ್ತೂರು ಮಾತಾಡ ಸರ್.
ಹಾಂ ಹೇಳಿ ದರಪ್ಪ. ನಮಸ್ಕಾರ ನಮಸ್ಕಾರ ಹೇಳಿ.
ನಮಸ್ಕಾರ ಸರ್, ನಾನು ಸರ್ ಕಬ್ಬಿನಲ್ಲಿ ಅಂತರ್ ಬೆಳೆಗೆ ಶೇಂಗಾ ಹಾಕ್ಬೇಕು ಅಂದ್ಕೊಂಡಿದ್ದೀನಿ, ಇವಾಗ ಹಾಕಿದ್ರೆ ಚೆನ್ನಾಗಿ ಬರ್ತಾ ಹೇಗೆ, ಯಾವ ಯಾವ ವೆರೈಟಿ ಹಾಕಬೇಕು?
ಅಲ್ಲ, ಈಗ ತಡಾನೇ ಆಯಿತು. ಶೇಂಗಾ ಹಾಕ್ಬೇಕಂದ್ರೆ ಈಗ ಏನಾಗ್ತದೆ, ಈ ತಾಪಮಾನ ಕಡಿಮೆ ಆಗಿರೋದ್ರಿಂದ ಮತ್ತು ಈಗ ಅದು ನಿಮ್ಮಲ್ಲಿ ಹಿಂಗಾರಿ ಮಳೆಗಳು ಇನ್ನೇನು ಈ ಹಿರೇಪುಷ್ಯ, ಚಿಕ್ಕ ಪುಷ್ಯ ಮತ್ತು ನಂತರದ ಮಳೆ ಜಾಸ್ತಿ ಆಗೋದ್ರಿಂದ ಅದಕ್ಕಿನ ಅದಕ್ಕಿನ ಬೇಗ ಬರ್ತಕ್ಕಂಥ ನೀವು ತರಕಾರಿ ಬೆಳೆ ನಿಪುಣರು, ತರಕಾರಿ ಬೆಳೆ ಬೆಳೆದ್ರೆ ಚೆನ್ನಾಗಿರ್ತದೆ.
ಹಾಂ ಅದೇ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಯಾಕಂದರೆ ಶೇಂಗಾ ಬೆಳೆ ಈಗ ಸರಿಯಲ್ಲ, ಇನ್ಮೇಲೆ ಕಾಯಿ ಸಂಖ್ಯೆ ಕಡಿಮೆ ಆಗಿಬಿಡ್ತದೆ.
ಹೌದಾ ಸರ್? ಹಾಂ ಹ್ಞೂ ಸರ್. ಹಾಂ ಸರ್, ಅದು ಸ್ವಲ್ಪ ಲೇಟ್ ಆಗಿದ್ದು ಅದು ಲೇಟ್ ಆಗಿದ್ದಕ್ಕೆ ನಾನು ಕ್ವಶನ್ ಕೇಳಬೇಕಾಯ್ತು ಸರ್.
ಹಾಂ, ಅಲ್ಲ ಅದಕ್ಕೆ ಅಲ್ಲ, ಶೇಂಗಾ ಈಗ ಪ್ರಯತ್ನ ಮಾಡಿದರೆ ನಿರೀಕ್ಷಿತ ಇಳುವರಿ ಬರೋದಿಲ್ಲ ಈಗ.
ಅದರಲ್ಲಿ.
ಆ, ಧನ್ಯವಾದಗಳು ದರಪ್ಪ ಅವರೇ.
ಹಾಂ,
ಈಗ ಹೆಬ್ಬಾಳದಿಂದ ಲಿಂಗೇಶ್ವರ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಲಿಂಗೇಶ್ವರ ಅವರೇ.
ಹಲೋ, ನಮಸ್ಕಾರ ಸರ.
ಹಾ ನಮಸ್ಕಾರ, ಪ್ರಶ್ನೆ ಕೇಳಿ. ಹಾ
ನಮ್ಮದು ಮೆಕ್ಕೆಜೋಳ ಹಾಕಿ ಇಪ್ಪತ್ತೈದು ದಿವಸ ಆಯಿತು, ಸ್ವಲ್ಪ ಜಾಸ್ತಿ ಕೆಂಪಾಗಿಬಿಟ್ಟಿದೆ ಅದು.
ಹಾ
ಹಂಗಾರೆ ಇಲ್ಲೊಂದು ಸ್ಲೈಡ್ ತೋರಿಸ್ತೇ ತಡ್ರಿ.
ಏನು ಸರ್?
ಈಗ ಹೆಬ್ಬಾಳ ಅಂದರೆ ಯಾವ ಹೆಬ್ಬಾಳ ತಮ್ಮದು?
ಹಾಂ, ಬಸವನ ಬಾಗೇವಾಡಿ ತಾಲೂಕು ಹೆಬ್ಬಾಳ, ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಹೆಬ್ಬಾಳ.
ಆ ಬಾ ಬಾಗೇವಾಡಿ ತಾಲೂಕು ಹೆಬ್ಬಾಳನ? ಹಂಗಾರೆ ಏನು ನೀ ನೀರು ಹಾಯಿಸಿಂದ ಮಳೆ ಆಗಿದೆಯಾ?
ಹ್ಮ್
ಹಾಂ, ಮಳೆ ಆಗಿಬಿಟ್ಟಿದೆ, ನೀರು ಹಾಸಿಂದ ಭಾಳ ಕೆಂಪಾಗಿಬಿಟ್ಟಿದೆ ರೀ ಅದು.
ಹಾಂ, ಎಸ್, ಅದೇ ಕಾರಣ. ಅದಕ್ಕೆ ನೀವೇನು ಮಾಡಿ, ನಮ್ಮದು ಇಲ್ಲೊಂದಿದೆ, ಹೀಗಿದ್ದ ಬೆಳೆ ಹೀಗಾಗಿ ಹೇಗಾಗಿದೆ ನೋಡಿ ಅಂತ ಹೇಳಿ ತಮ್ಮ ಮುಂದೆ ಈಗ ಚಿತ್ರ ಬರ್ತದೆ, ಅದ್ರ ಪ್ರಕಾರ ನೋಡಿರಿ.
ಹ್ಮ್
ಅಂದರೆ ಮಳೆ ಮೊದಲೇನು ನ ಈ ಸ್ವಲ್ಪ ನಾವು ನೀರಾವರಿ ಮಾಡಿರ್ತೀವಿ, ಈಗ ಬಿಜಾಪುರ ಜಿಲ್ಲೆದಾಗೆ ನೀರಾವರಿ ಮಾಡಿರ್ತೀವಿ, ಅದ್ರ ನಂತರ ಮಳೆ ಆಯಿತು ಅಂದರೆ ಅದು ತೇವಾಂಶ ಜಾಸ್ತಿ ಆಗಿಬಿಡ್ತದೆ.
ಹ್ಮ್
ಸೊ ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂದರೆ ಈ ನೀರಿನಲ್ಲಿ ಕರಗ್ತಕ್ಕಂಥ ಪೋಷಕಾಂಶಗಳು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ನಾವು ಅದನ್ನು ಪ್ರಯೋಗಿಸಿ ನೋಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಮೂರು ಬೆಳೆ ತಿಂಗಳದೊಳಗಿದ್ರೆ ಮೂರು ಗ್ರಾಮು, ತಿಂಗಳ ಮಿಕ್ತು ಅಂದರೆ ಐದು ಗ್ರಾಮ್ ಒಂದು ಲೀಟರ್ಗೆ.
ಹ್ಮ್
ಸೊ ಕ್ಯಾನಿಗೆ ಮೂವತ್ತರಿಂದ ಐವತ್ತು ಗ್ರಾಮ್ವರೆಗೂ ನಾವು ಹಾಕ್ಬೋದು.
ಹ್ಮ್
ಅದ್ರ ಜೊತೆಗೆ ಈ ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್ಸ್ ಬೇರೆ ಬೇರೆ ಮೀರಾ ಲೈಫ್ ಅಂತ ಬರ್ತದೆ, ಮೈಕ್ರೋಮಿಕ್ಸ್ ಅಂತ ಬರ್ತದೆ, ಅವನ್ನ ಅದು ಮೂವತ್ತು ಎಮ್ ಎಲ್ ಅಥವಾ ಐವತ್ತು ಎಮ್ ಎಲ್ ಒಂದು ಕ್ಯಾನ್ಗೆ ಮೂರಿಂದ ಐದು ಎಮ್ ಎಲ್ ಆ ಪ್ರಮಾಣದೊಳಗೆ ಹಾಕಿ ಸಿಂಪರಣೆ ಮಾಡಬೇಕು ತಿಂಗಳದ ಬೆಳೆ ಇದ್ದಾಗ.
ಹ್ಮ್ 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 ಹ್ಮ್
ಮತ್ತು ನಂತರ ಹತ್ತು ದಿವಸದ ನಂತರ ಅದನ್ನು ಪುನರಾವರ್ತನೆ ಮಾಡಿದರೆ ತುಂಬ ಚೆನ್ನಾಗಿ ಪರಿಣಾಮ ಬರ್ತಾಯಿದೆ.
ಹ್ಮ್ ಸರಿ.
ಆಮೇಲೆ ನಮ್ಮಲ್ಲಿ ಕೆ ಗಾಣದ ಕಟ್ಟೆ ಅಂತ ಹೇಳಿ ಚನ್ನಗಿರಿ ತಾಲೂಕು ಗ್ರಾಮ ಇದೆ, ಅಲ್ಲಿ ನಮ್ಮ ರೈತ ಅನುಗಾರು ಇದ್ದಾರೆ, ಮತ್ತು ಆತ ಸ್ವತಃ ರೈತನೂ ಕೂಡ, ಇವರು ಕೃಷ್ಣಮೂರ್ತಿ ಅಂತ ಇದ್ದಾರೆ.
ಹ್ಮ್ ಹ್ಮ್
ಅವರು ನಲವತ್ತರಿಂದ ಐವತ್ತೈದು ಚೀಲ ಮೆಕ್ಕೆಜೋಳ ಬೆದ್ಲು ಅಥವಾ ಈ ಮಳೆ ಆಶ್ರಯದಲ್ಲಿ ಬೆಳೀತಾರೆ.
ಆ, ಧನ್ಯವಾದಗಳು ಲಿಂಗೇಶ್ವರ ಅವರೇ. ಈಗ ಪಾವಗಡದಿಂದ ಸುರೇಶ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಸುರೇಶ್ ಅವರೇ.
ಆಯಿತು ಸರ್, ಓಕೆ sir,
ಹಾ ನಮಸ್ಕಾರ ಸುರೇಶ್ ಅವರೇ.
okay sir.
Suresh ಅವರೇ, ಪ್ರಶ್ನೆ ಕೇಳಿ.
ಸರ್ ಏನಿಲ್ಲ, ನಮ್ಮ ಪಾವಗಡ ತಾಲೂಕಲ್ಲಿ ಒಂದು ತರ್ಟಿ ಫೈವ್ ಪರ್ಸೆಂಟ್ ಮಾತ್ರ ಬೆಳೆ ಶೇಂಗಾ ಬೀಜ ಬಿತ್ತನೆ ಆಗಿದೆ.
ಹಾ ಹಾ ಹ್ಮ್
ಈಗ ಏನಂದರೆ ಈಗ ಬೆ ಕೃಷಿಗೆ ಬೆಳೆ ವಿಮೆ ಕಟ್ಕೊಳಕ್ಕೆ ಜೂನ್ ಜುಲೈವರೆಗೂ ಟೈಮ್ ವಿಸ್ತರಿಸಿದ್ರು.
ಹಾ ಹಾ
ಈಗ ಏನಾಗಿದೆ ಅಂದರೆ ಈಗ ಒಂದೇ ತಿಂಗಳ ಮಾತ್ರ ಜೂನ್ ತಿಂಗಳಲ್ಲೇ ಕ್ಲೋಸ್ ಮಾಡಿದ್ದಾರೆ ಬೆಳೆ ವಿಮೆ ಕಟ್ಸ್ಕೊಳಕ್ಕೆ.
ಇಲ್ಲ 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 ಈಗ ಅಲ್ಲ ಸುರೇಶ್ ಅವರೇ,
ಸುರೇಶ್ ಅವರೇ.
ಅದಕ್ಕಾಗಿ ಈಗ ಜುಲೈ ತಿಂಗಳಿಗೆ ನಮಗೆ ಟೈಮ್ ಕೊಟ್ಟಿದ್ದಾರೆ, ಎಲ್ಲ ನಿಮಗೆ ತಿಳಿಸ್ರೆ ಗೊತ್ತಾಗುತ್ತೆ ಅಂತಂದೇಳಿ.
ಜುಲ್ ಹಾಂ ಒಂದೇ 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 ನಿಮಿಷ ಅಲ್ಲ, ಈಗ ಈ ಈ ಇದರಲ್ಲಿ ಜುಲೈ ಮೂವತ್ತೊಂದರವರೆಗೆ ಪ್ರಾಯೋಗಿಕ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಯಲ್ಲಿದೆ. ಆಗಸ್ಟ್ ಮೂವತ್ತೊಂದು ಎಲ್ಲಿ ಐಚ್ಛಿಕವಾಗಿ ಅಂದರೆ ಈ ಸಾಲಗಾರರಲ್ದವರು ಬೆಳೆ ವಿಮೆಯಲ್ಲಿ ಪಾ ಭಾಗವಹಿಸಬೇಕು ಅಂತಾರೆ, ಅವ್ರಿಗೆ ಆಗಸ್ಟ್ ಮೂವತ್ತೊಂದರವರೆಗೂ ಟೈಮ್ ಇದೆ.
ಹ್ಞೂ ಸರ್, ಹ್ಞೂ ಸರ್.
ಹಾಂ, ಸೊ
ಮತ್ತು ನಮ್ಮ ಬ್ಯಾಂಕಲ್ಲಿ ಕೇಳಿದ್ರೆ ಕೇಳ್ತಾರಲ್ಲ ನೋಡಿ.
ನೀವು ನೋಡಿ, ಅಲ್ಲ ಇನ್ನೊಮ್ಮೆ ಕೇಳಿ, ಯಾಕಂದರೆ ಜುಲೈ ಮೂವತ್ತೊಂದು ಆಗಸ್ಟ್ ಮೂವತ್ತೊಂದು ಈ ಡೇಟ್ ಇದೆ. ದಯವಿಟ್ಟು ತಾವು ಇದನ್ನು ಮಾ ಇದನ್ನು ಅಂದರೆ ನೀವು ಬೆ ಸಾಲ ತಗೊಂಡು ಬೆಳೆ ವಿಮೆಯಲ್ಲಿ ಭಾಗವಹಿಸಬೇಕು ಅಂದರೆ ಜುಲೈ ಮೂವತ್ತೊಂದು.
ಹ್ಞೂ ಅಲ್ಲ ಸರ್, ನಾವು ಸಾಲ ಪಡೆದಿದ್ದೀವಿ ಆಗಲೇ ಎರಡು ವರ್ಷ ಆಗಿದೆ.
ಅಲ್ರಿ, ಈ ವರ್ಷ ಸಾಲ ತಗೊಂಡ್ರೆ ಹಳೆ ಹಳೆ ಸಾಲಕ್ಕಲ್ಲ ಇದು. ಈ ಹಾಂ ಚಾಲ್ತಿ ಸಾಲಕ್ಕೆ.
ಹೌದು ಸರ್.
ನೀವು ಹಳೆ ಸಾಲ ತಗೊಂಡು ಈಗ ಮಾಡಿದರೆ ಹೆಂಗಾಗ್ತದೆ?
ಅಂದ್ರೆ ಸಾಲ ಪಡೆದೇ ನೀವು ವಿಮೆ ವಿಮೆ ಸೌಲಭ್ಯ ಪಡ್ಕೋಬಹುದು.
ಹಾಂ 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 ಇಲ್ಲ, ಹಾಂ ಅದಕ್ಕೆ ತಮ್ಮ ಸೇವಾ ಕ್ಷೇತ್ರದ ಬ್ಯಾಂಕಿಗೆ ದಯವಿಟ್ಟು ಸಂಪರ್ಕಿಸಿ.
ಹಾಗಿದ್ರೆ ಆಗಸ್ಟ್ ಮೂವತ್ತೊಂದರ ತನಕ ಸಮಯ ಇದೆ.
ಇಲ್ಲಾಂದರೆ ತಮ್ಮದು ಯಾವ ಹೋಬಳಿ ಬರ್ತದೆ ಅಲ್ಲಿಯ ರೈತ ರೈತ ಸಂಪರ್ಕ ಕೇಂದ್ರಕ್ಕೆ ಸಂಪರ್ಕಿಸಿ.
ಧನ್ಯವಾದಗಳು. ಈಗ ಮುನಿಯಪ್ಪನ ಕನಕನಪಾಳ್ಯದಿಂದ ಮುನಿಯಪ್ಪ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಮುನಿಯಪ್ಪ ಅವರೇ.
ಸರ್ ನಮಸ್ಕಾರ.
ಹಾ
ನೋಡಿ, ನಮ್ಮದು ಕನಕಪುರ ಮತ್ತು ಆನೇಕಲ್ ಮಧ್ಯಭಾಗದಲ್ಲಿ ನಾವಿರೋದು.
ಹಾ
ಇಲ್ಲಿ ನಾವು ತರಕಾರಿಗಳನ್ನ ಹೆಚ್ಚಿಗೆ ಬೆಳೆಯುವಂಥ ಜನ.
ಹಾ
ಇಲ್ಲೇನಾಗ್ತದೆ ಅಂತಂದರೆ ಔಷಧಿ ಕೂಡ ಸರಿಯಾದ ರೀತಿಯಲ್ಲಿ ಔಷಧಿಗಳು ಬರೋಲ್ಲ.
ಹ್ಮ್
ನಮ್ಮ ಬಿತ್ತನೆಗಳು ಅಷ್ಟೇ, ಬೀಜಗಳು ಸರಿಯಾದ ಉತ್ತಮವಾದ ಬಿತ್ತನೆಗಳು ಬರೋಲ್ಲ.
ಹ್ಮ್
ಮಳೆ ಉತ್ತಮ ಆಗ್ತಾ ಇದೆ, ನಮ್ಮ ಬಿತ್ತನೆಗಳು ತೊಂದರೆ ಆಗ್ತಾ ಇದೆ.
ಹ್ಮ್
ಇದನ್ನ ಸರಿಯಾಗಿ ಯಾರು ಅಧಿಕಾರಿಗಳು ಗಮನಿಸಕ್ಕೆ ಹೋಗಲ್ಲ.
ಹ್ಮ್
ನಾವು ಅಧಿಕಾರಿಗಳನ್ನು ಮೊರೆ ಹೋದಾಗ ಅದು ಏನಾಗ್ತದೆ ಅಂತಂದ್ರೆ ಇಲ್ಲಿ ತಗೊಳ್ಳಿ ಅಲ್ಲಿ ಪರ್ಚೇಸ್ ಮಾಡಿ ಅಂದ್ರೆ ಬಹಳ ತೊಂದರೆ ಆಗ್ತಾ ಇದೆ ರೈತರು ಬಾಂಧವರಿಗೆಲ್ಲ.
ಹ್ಮ್ ಹ್ಮ್
ದಯಮಾಡಿ ಈ ಕಡೆ ಗಮನಿಸಬೇಕು, ಬಿತ್ತನೆಗಳು ಯಾವ್ಯಾವ ಥರ ತೊಂದರೆಗಳಾಗ್ತಾ ಇದೆ ಅಂತ ರೈತರ ಗಮನದಲ್ಲಿ ಇರೋದ್ರಿಂದ ಅಧಿಕಾರಿಗಳು ಸಂಬಂಧಪಟ್ಟವರು ಅದ್ರ ಬಗ್ಗೆ ಕೂಡಲೇ ಅದನ್ನು ಗಮನಿಸಬೇಕು ಅಂತ
ಹ್ಮ್
ಆಯ್ತು ಆಯಿತು.
ನನ್ನ ಮನವಿ.
ತಮ್ಮದು ತಮ್ಮದು ಕನಕಪುರ ತಾಲೂಕಂದರೆ ಕನಕಪುರ ತಾಲೂಕಿನ ಅಲ್ಲಿಯ ಸ್ಥಳೀಯ ಅಧಿಕಾರಿಗಳಿಗೆ ಮತ್ತು ಬೆಂಗಳೂರು ರಾಮನಗರ ಜಿಲ್ಲೆಯ ಅಧಿಕಾರಿಗಳಿಗೆ ಅದನ್ನು ತಿಳಿಸ್ತೀವಿ, ಖಂಡಿತ ತಿಳಿಸ್ತೀವಿ.
ಹಾಂ, ಧನ್ಯವಾದಗಳು ಮುನಿಯಪ್ಪ ಅವರೇ. ಈಗ ಹಾವೇರಿಯಿಂದ ಬಸವರಾಜ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಬಸವರಾಜ್ ಅವರೇ. ಬಸವರಾಜ್ ಅವರೇ ನಮಸ್ಕಾರ. ಸಂಪರ್ಕ ಕಡ್ದು ಹಾ ಬಸವರಾಜ್ ಅವರೇ ನಮಸ್ಕಾರ. ಇಲ್ಲ, ಸಂಪರ್ಕ ಕಡ್ದೋಗಿದೆ. ಡಾಕ್ಟರ್ ಗೊಲ್ಲೂರ್ ಅವರೇ, ಈಗ ಶೇಂಗಾ ಬೆಳೆಯಲ್ಲಿ ಏನು ನಿರ್ವಹಣೆ ಮಾಡಬೇಕಾಗಿದೆ?
ಹಾಂ, ಶೇಂಗಾ ಬೆಳೆಯಲ್ಲಿ ಇತ್ತೀಚೆಗೆ ಯಾರು ಬಿತ್ತನೆಯನ್ನು ಇನ್ನೂ ಬಿತ್ತನೆ ಮಾಡ್ತಾ ಇದ್ದಾರೆ ಅಲ್ಲಿ ಕೊಟ್ಟಿಗೆ ಗೊಬ್ಬರನ ಹಾಕಿ, ಈಗ ಕೊಟ್ಟಿಗೆ ಗೊಬ್ಬರನ ಸೀಮೆ ಗೊಬ್ಬರ ಅಥವಾ ಸರ್ಕಾರಿ ಗೊಬ್ಬರ ಥರದಲ್ಲಿ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಸಾಲಿಗೆ ಹಾಕಿದರೆ ಅದನ್ನು ಟ್ರೈಕೋಡರ್ಮಾ ಬೆರೆಸಿ ಹಾಕಿದರೆ ರೋಗ ರುಜಿನಗಳು ಕಡಿಮೆ ಆಗ್ತವೆ.
ಹ್ಮ್
ಸೊಪ್ಪು ಅಂದರೆ ಏನು ನಾವು ಬೂಸ ಮೇವಿಗಾಗಿ ಬೆಳಿತೇವೆ ಅದು ತುಂಬ ಚೆನ್ನಾಗಿ ಬರ್ತದೆ, ಔಷಧಿಗೆ ಖರ್ಚು ಮಾಡೋವಂಥದ್ದು ಬರೋದಿಲ್ಲ.
ಹ್ಮ್ ಹ್ಮ್
ಮತ್ತು ಈ ಶೇಂಗಾ ಬೆಳೆ ಸಾವಯವದಲ್ಲಿ ತುಂಬ ಚೆನ್ನಾಗಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಅದನ್ನು ಮಾ ಅದನ್ನು ಮಾಡಿದರೆ ತುಂಬ ಒಳ್ಳೆಯದು. ಆಮೇಲೆ ಈಗಾಗಲೇ ಬಿತ್ತನೆ ಮಾಡಿರೋಂಥಲ್ಲಿ ಎಡೆ ಹೊಡೆದು ಈ ದಿಂಡು ಏರ್ಸೋದು ಅಥವಾ ಬೆಳೆಯ ಸಾಲುಗಳಿಗೆ ಮಣ್ಣು ಏರ್ಸೋದು ಏನಿದೆಯಲ್ಲ ಅದು ತುಂಬ ಪ್ರಸ್ತುತ.
ಹ್ಮ್ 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 ಹ್ಮ್
ಮ ಈ ವರ್ಷ ಮಳೆ ಜಾಸ್ತಿ ಆಗಿರೋದ್ರಿಂದ ಅದು ಇನ್ನೂ ಹೆಚ್ಚಿಗೆ ಪ್ರಸ್ತುತ.
ಹ್ಮ್
ಮತ್ತು ಜಿಪ್ಸಮ್ ಏನಿದೆ ಎಲ್ಲಿ ಹಾಕಿಲ್ಲ ಅಂದರೆ ಈಗ ಹಾಕ್ಬೋದು.
ಹ್ಮ್ ಹ್ಮ್
ಮತ್ತು ಸಿಂಪರಣೆ ಆಗಲೇ ಮೆಕ್ಕೆಜೋಳಕ್ಕೆ ಏನು ಹೇಳಿದ್ವಿ, ಈ ನೈಂಟಿ ನಾಲ್ ಅಥವಾ ಹದಿಮೂರು ಸೊನ್ನೆ ನಲವತ್ತೈದು ಮತ್ತು ಈ ಮೈಕ್ರೋನ್ಯೂಟ್ರಿಯೆಂಟ್ ಅಥವಾ ಲಘು ಪೋಷಕಾಂಶ ಸಿಂಪರಣೆನ ಖಂಡಿತ ಮಾಡ್ಬೋದು.
ಹ್ಮ್ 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 ಏನು ಮಾಡ್ಬೋದು. ಹಾಂ, ಈಗ ರಾಯಚೂರಿಂದ ಅಕ್ಷಯ್ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಅಕ್ಷಯ್ ಅವರೇ. ನಮಸ್ಕಾರ ಅಕ್ಷಯ್ ಅವರೇ.
ನಮಸ್ಕಾರ ಅಕ್ಷಯ್ ಅವರೇ. ಹಾಂ, ಬಹುಶಃ ಸಂಪರ್ಕ ಕಡಿದು ಹೋಗಿದೆ. ಈಗ ಮುಸ್ಕಿನ್ ಜೋಳದಲ್ಲಿ ಹಾ ಅಕ್ಷಯ್ ಅವರೇ.
ಸರ್ ನಮಸ್ಕಾರ ಸರ್. ಹಲೋ ಹಲೋ.
ಹಾ ಹಾ
ಹಾಂ ಸರ್, ಅದು ನಾವು ಹತ್ತಿ ಬೆಳಿಬೇಕಂತ ಮಾಡಿದೀವಿ ಸರ್. ಮಳೆ ಭಾಳ ಆಗಿದೆ ರಾಯಚೂರಲ್ಲಿ
ಹಾ
ಸರ್. ಅದು ನೀವು ಸ್ವಲ್ಪ ಹೇಳ್ತೀರಾ ಅದ್ರ ಮಾಹಿತಿ, ಯಾವಾಗ ಬೆಳಿಬೇಕೇನು?
ಹತ್ತಿ ಬೆಳಿಬೇಕು ಅಂತ ಹೇಳಿದೆ.
ಅಲ್ಲ, ಹತ್ತಿ ಬೆಳಿಬೇಕು ಅಂದರೆ ಸಾಮಾನ್ಯವಾಗಿ ಈಗ ನಾವು ಜುಲೈ ಹದಿನೈದಕ್ಕಿದ್ದೇವೆ.
ಜುಲೈ
ಆದರೆ ಈ ಇವತ್ತಿನ ತಾರೀಕು ಜುಲೈ ಹದಿನೇಳು.
ಹದಿನೇಳು
ಜುಲೈ ಹದಿನೇಳು ಅಂದರೆ ಈಗ ಹತ್ತಿನ ತಮ್ಮ ಭಾಗದಲ್ಲಿದೆ.
ಹದಿನೇಳು ಸರ್.
ಯಾಕಂದರೆ ತಮ್ಮಲ್ಲಿ ತಮ್ಮ ಭಾಗದಲ್ಲಿ ತಾಪಮಾನ ಅಷ್ಟು ಕಡಿಮೆ ಆಗೋದಿಲ್ಲ. ಎಷ್ಟು ಅಲ್ಲ, ಮಳೆ
ಅದೇ ಆಗಿದೆ ಸರ್, ಮಳೆ ಆಗಿದೆ ಸರ್.
ಮಳೆ ತುಂಬ.
ಆಗಿದೆ, ಆದರೆ ಎಷ್ಟು ಬೇಗ ಬಿತ್ತನೆ ಮಾಡ್ತೀವಿ ಅಷ್ಟು ಒಳ್ಳೆಯದು. ಆಮೇಲೆ ರಾಯಚೂರಿನಲ್ಲಿ ಒಂದು ಪ್ರಸಿದ್ಧ ಹತ್ತಿ ಬೆಳೆ ಸಂಶೋಧನಾ ಕೇಂದ್ರನೇ ಇದೆ. ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಅದ್ರ ಬಗ್ಗೆ ಏನಂದರೆ ವಿಶೇಷ ಕ್ರಮಗಳೇನು ಅವನ್ನ ಮಾಡಿದರೆ ತುಂಬ ಒಳ್ಳೆಯದು.
ಹಾಂ
ಯಾಕಂದರೆ ಈಗ ತಡವಾಗಿ ಹಾಕ್ತೀವಲ್ಲ, ಈಗ ನಮ್ಮ ಮಧ್ಯ ಕರ್ನಾಟಕ ಅಥವಾ ಈ ಧಾರವಾಡ ಭಾಗ ಅಂತ ಹೇಳಿ ಬಂದರೆ ಅಲ್ಲಿ ಜೂನ್ ಹದಿನೈದಕ್ಕೆ ಧಾರವಾಡದಲ್ಲಿ ಜೂನ್ ಒಂದನೇ ತಾರೀಕಿನಿಂದ ನಾವು ಒಂದು ವಾರ ತಡ ಮಾಡಿದರೆ ಒಂದು ಕ್ವಿಂಟಲ್ ಇಳುವರಿ ಕಡಿಮೆ ಆಗುತ್ತೆ.
ಹೌದು ಸರ್.
ನಮ್ಮ ದಾವಣಗೆರೆದು ಮೇ ಹದಿನೈದಕ್ಕೆ ನಂತರ ಒಂದು ವಾರ ತಡ ಮಾಡಿದರೆ ಒಂದು ಕ್ವಿಂಟಲ್ ಇಳುವರಿ ಕಡಿಮೆ ಆಗ್ತದೆ. ಹಾಗೆ ತ ಅಲ್ಲ, ಇಲ್ಲ, ನಿಮ್ಮ ನಿಮ್ಮಲ್ಲಿ ಆ ಥರ ಇಲ್ಲ, ನಿಮ್ಮಲ್ಲಿ ಖಂಡಿತ ಬೇಗ ಬಿತ್ತನೆ ಮಾಡಿ.
ಸರ್ ಹಾಗಾದರೆ ಈಗ ಇಟ್ಬಿಡಮ ಅಂತೀರಾ ಸರ್?
ಆದರೆ ಏನು ಪೋಷಕ ಈಗೇನು ದಿಢೀರ್ ಪೋಷಕಾಂಶಗಳು ಏನಿದ್ದಾವೆ ಅವುಗಳನ್ನು ಚೆನ್ನಾಗಿ ಬಳಸ್ಕೊಳ್ಳಿ.
ಹಾಂ ಸರ್.
ಆಮೇಲೆ ಈ ಬರೀ ಅಂದರೆ ಕೊಟ್ಟಿಗೆ ಗೊಬ್ಬರ, ಆಮೇಲೆ ಇತರೆ ಏನು ಪೋಷಕಾಂಶಗಳು ಅವನು ಬಳಸೋದ್ರ ಜೊತೆಗೆ ಬೆಳೆನ ಚೆನ್ನಾಗಿ ನಿರ್ವಹಣೆ ಮಾಡಿ. ಯಾಕಂದರೆ ಬರೀ
ಅಲ್ಲ ಸರ್, ಇಲ್ಲಿ ನಮ್ಗೆ ಅಧಿಕಾರಿಗಳು ಕೇಳಿದ್ರಿ, ಇಲ್ಲಿ ಅಧಿಕಾರಿಗಳು ಸಂಪರ್ಕ ಮಾಹಿತಿ ಕೊಡ್ತಾ ಇಲ್ಲ ಸರ್ ಅದು ನಮಗೆ.
ಅಲ್ಲ, ನೀವು ಅವರು ಅದಕ್ಕೇ ಹೇಳಿದ್ನಲ್ಲ, ನಿಮ್ಮ ರಾಯಚೂರು ಅಂದರೆ ರಾಯಚೂರಿನಲ್ಲೇ ಸಂಶೋಧನಾ ಕೇಂದ್ರ ಇರೋದ್ರಿಂದ ತುಂಬ ಚೆನ್ನಾಗಿ
ಹ್ಮ್
ಇದೆ ಇದೆ ಸರ್, ಇದೆ ಸರ್, ಇದೆ.
ಮಾಹಿತಿ ಸಿಗ್ತದೆ. ಏನು
ರಾಯಚೂರು ಕೃಷಿ ವಿಶ್ವವಿದ್ಯಾನಿಲಯವನ್ನು ಸಂಪರ್ಕಿಸ್ಬೋದು.
ಅಸ್ಕೆ ಅಸ್ಕಿಹಾಳ್ ಫಾರ್ಮ್ ಅಸ್ಕಿಹಾಳ್ ಫಾರ್ಮ್ ಅಂತ ಏನು ಬರ್ತದಲ್ಲ, ಮಾಡಿ ಅಲ್ಲಿ ನೀವು ನೀವು ಅಲ್ಲಿ ಮಾಡಿ ಚೆನ್ನಾಗಿ ಆಗ್ತದೆ.
ಹಾಂ ಹಾಂ.
ಹಾಂ, ಯಾಕಂದ್ರೆ ತಡವಾಗಿ ಬಿತ್ತೋದ್ರಿಂದ ನಾವು ಅದೊಂದು ಜ ಒಂದು ಇದನ್ನು ಏನು ಜಾಗ್ರತೆಯ ಮಾತನ್ನು ಹೇಳ್ತೀವಿ.
ಧನ್ಯ ಹ್ಮ್ ಈಗ ರಾಯಚೂರಿನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಕೂಡ ಇದೆ, ಅವ್ರನ್ನ ಕೂಡ ನೀವು ಸಂಪರ್ಕಿಸ್ಬೋದು. ಧನ್ಯವಾದಗಳು ಅಕ್ಷಯ್ ಅವರೇ. ಈಗ ಬಸವನ ಬಾಗೇವಾಡಿಯಿಂದ ಬಸವಂತಾಯಿ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಬಸವಂತಾಯಿ ಅವರೇ.
ಹಲೋ ಮೇಡಮ್,
ನಮಸ್ಕಾರ.
ನಮಸ್ಕಾರ ರೀ ಸರ್.
ಹಾ, ಪ್ರಶ್ನೆ ಕೇಳಿ ಬಸವಂತಾಯಿ ಅವರೇ.
ನಮ್ಮ ಹೊಲದಲ್ಲಿ ಸರ್ ಹತ್ತಿ ಊರಿದ್ದೇವೆ ರೀ ಸರ್.
ಹಾ
ಆ ಹತ್ತಿಗೆ ಒಂದೆರಡು ಸದಿ ಬಂದದ ರೀ, ಮಳೆ ಬಿಡಲ್ಲ ನಮ್ಮದು ಎಲ್ಲಿ.
ಹಾ
ಅದಕ್ಕೆ ಒಂದೆರಡು ಕಳೆನಾಶಕ ಬೇಕಾಗೈತೆ ರೀ ಮೇಡಮ್ ಸರ್.
ಅಲ್ಲ ಅಲ್ಲ ಸ್ವಾಮಿಗಳು, ಯಾವಾಗ ಹತ್ತಿ ಊರಿರಿ?
ಈಗಾಗಲೇ ನಾಟ್ಯದೆ ಮೇಡಮ್, ಈಗಾಗಲೇ ನಾಟಿ ಒಂದು ಎಂಟು ಎಂಟು ದಿನ ಆಯ್ತು ರೀ ಸರ್.
ತಡ ಆಯಿತು. ತ ಅಂದರೆ ನೀವು ಸ್ವಲ್ಪ ಮುಂಚಿತವಾಗಿ ಹಾಕಿದರೆ ಪರವಾಗಿಲ್ಲ. ನಿಮ್ಮಲ್ಲಿ ಈಗ ಹಾಕಿದ್ದೀರಿ ಅಂದರೆ ಏನು ಸಿಡಿ ಅಲ್ಲ,
ಹ್ಞೂ ರೀ ಸರ್.
ಕಳೆಗಳನ್ನು ನೀವು ಏನಂದರೆ ಈಗ ತಡ ಆಗಿರೋದ್ರಿಂದ ಮುಂಚಿತವಾಗಿ ಊರಿದ ತಕ್ಷಣ ಕಳೆನಾಶಕ ಬಳಸಿದರೆ ಒಳ್ಳೆಯದಿತ್ತು.
ಹ್ಞೂ ಸರ್.
ಈಗ ಹತ್ತಿ ಬೆಳೆನಲ್ಲಿ ಇನ್ಮೇಲೆ ಕಳೆನಾಶಕ ಯಾವುದು ಪ್ರಸ್ತುತ ಆಗೋದಿಲ್ಲ. ಮತ್ತು ಹತ್ತಿ ಬೆಳೆ ಈ ಕಳೆನಾಶಕ ಬೇರೆ ಯಾವ್ದಾರ ತಪ್ಪು ಕಳೆನಾಶಕ ಬಳಸಿದರೆ ಅದು ಬೇ ಬೇಗನೆ ಇದು ಸೋತು ಬಿಡ್ತದೆ. ಅದಕ್ಕೆ ನೀವು ದಯವಿಟ್ಟು ನಿಮ್ಮಲ್ಲಿ ಏನಂತ ಈಗ ಒಂದು ಎಂಟತ್ತು ದಿನ ಇರ್ಬೋದು ಹಸಿ, ಬಟ್ ಯಾವಾಗ ಅನುಕೂಲ ಆಗುತ್ತೆ ತಕ್ಷಣ ನೀವು ಎಡೆ ಹೊಡೆದು ಆಮೇಲೆ ಮಣ್ಣೇರಿಸಿ ಅದಕ್ಕೆ ಏನು ಪೋಷಕಾಂಶಗಳು ಬರ್ತವೆ. ಈಗ ಇವೆಲ್ಲ ಈ ಜಿಪ್ಸಮ್ಮು, ಜಿಂಕು, ಬೋರಾನ್ ಏನಿದೆ ಅವುಗಳನ್ನು ಹಾಕಿ ಕೊಟ್ಟಿಗೆ ಗೊಬ್ಬರನ ನೀವು ಹಾಕಿದರೆ ತಳಗ ಅದಕ್ಕೆ ಕೊಟ್ಟರೆ ಚೆನ್ನಾಗಿರ್ತದೆ. ಕೊಟ್ಟಿಗೆ ಗೊಬ್ಬರ ಮತ್ತು ಟ್ರೈಕೋಡರ್ಮ ಕಲಸಿ ಹಾಕಿದರೆ ಗಿಡ ಸೊರಗೋದಿಲ್ಲ. ಈಗೇನು ಸೊರಗು ರೋಗ ಕಾಣಿಸ್ಕೊತ ಇದೆಯಾ?
ಹಾ, ಇಲ್ಲ, ಲೈನ್ ಸಂಪರ್ಕ ಹೋಗಿದೆ.
ಹಲೋ, ಹಾಂ, ಓಕೆ. ಅದೇ ಅವರು ಸೊರಗು ರೋಗ ಕಾಣ್ತಾ ಇದ್ದ.
ಧನ್ಯವಾದಗಳು ಬಸವಂತಯ್ಯ ಅವರೇ.
ಹಾಂ
ಈಗ ಚಿಕ್ಕಗಂಗೂರಿನಿಂದ ಮಹೇಶ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಮಹೇಶ್ ಅವರೇ.
ಹಾಂ ಹಲೋ
ಹಾಂ ನಮಸ್
ಹಾ ಮಹೇಶ್ ಅವರೇ, ಪ್ರಶ್ನೆ ಕೇಳಿ. ನಮಸ್ಕಾರ.
ಹಲೋ.
ಹಾ
ನಮಸ್ಕಾರ ಹೇಳ್ರಿ.
ಹಾಂ ಸರ್, ಇದು ನಾವಿಲ್ಲಿ ಮೆಕ್ ದಾವಣಗೆರೆ ಜಿಲ್ಲೆ ಚಿಕ್ಕಂಗೂರಲ್ಲಿದ್ದೀವಿ.
ಹ್ಞೂ ಗೊತ್ತಾಯ್ತು ಹೇಳಿ, ಚನ್ನಗಿರಿ ತಾಲೂಕ್ನವ್ರು ಹೇಳ್ರಿ. ಹಾಂ
ದಾವಣಗೆರೆ ಜಿಲ್ಲೆ ಇದು ಚಿಕ್ಕಂಗೂರು.
ಹ್ಞೂ ಚನ್ನಗಿರಿ ತಾಲೂಕು ಹೇಳ್ರಿ.
ಹಾಂ ಹಾಂ ಮೆ ಸರ್, ಅಲ್ಲಿ ಇದು ಮೆಕ್ಕೆಜೋಳದ್ದು ಭಾಳ ತೇವಾಂಶ ಜಾಸ್ತಿಯಾಗಿ
ಹಾಂ ಹೇಳ್ರಿ ಹೇಳ್ರಿ. ಹಾಂ ಹಾಂ
ಮೆಕ್ಕೆಜೋಳ ತೇವಾಂಶ ಜಾಸ್ತಿಯಾಗಿ ಅಲ್ಲಿ ಪೂರ್ತಿ ಇದು ಇದೆ, ಏನೋ ಕೆಂಪಾಗಿ ಪೂರ್ತಿ ಎಲ್ಲ ಒಣಗೋಗ್ತಾ ಇದ್ದಾವೆ.
ಹಾಂ ಹಾಂ ಅದಕ್ಕೇನೆ ಇಲ್ಲೊಂದು ಇಲ್ಲೊಂದು ಸ್ಲೈಡ್ ತೋರಿಸ್ತೇವೆ ನೋಡ್ರಿ ಇದನ್ನು.
ಅಲ್ಲ, ಸ್ಲೈಡ್ ನೋಡಿದ್ವಿ ಅಲ್ಲ ಸರ್, ಸ್ಲೈಡ್ ನೋಡಿದ್ವಿ, ಆದರೆ ಜಿಪ್ಸಮ್ಮು ಜಿಂಕು ಬೋರಾನ್ ಹಾಕಿರುವ ಅವೆಲ್ಲ ಮಾ ಪೂರ್ತಿ ಎಲ್ಲ ಇದಾಗ್ತಾ ಇದ್ದಾವೆ ಆ ಸುಳಿ.
ಹಾಂ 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 ಅದಕ್ಕೆ ಅದಕ್ಕೆ ಏನು ಮಾಡಬೇಕು ಅಂದರೆ ಈಗ ನೀವು ಈಗೇನು ಈ ನೈನ್ಟೀನ್ ಆಲ್ ಅಂದರೆ ಮೂರು ಹತ್ತೊಂಬತ್ತು ಅಥವಾ ಮೂರು ಹದಿನೆಂಟು ಏನಿದೆ ಅದು ಕ್ಯಾನಿಗೆ ಮೂವತ್ತು ಗ್ರಾಮು ಮತ್ತು ಮೂವತ್ತು ಎಮ್ ಎಲ್ ಮೈಕ್ರೋನ್ಯೂಟ್ರಿಯೆಂಟ್.
ಹಾಂ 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 ಹಾಂ
ನಿಮ್ಮೂರ ಬೇರೆದಾರು ಮಾಡಿದಾರಲ್ಲ ನಿಮ್ಮ ಸೊಸೈಟಿನಲ್ಲಿ ಇದನ್ನು ಎಲ್ಲಿ ಪಕ್ಕಕ್ಕೆ ಈಗೇನು ಕೋಗ್ಲೂರು ಸೊಸೈಟಿನಾಗೆ ಬೇಕಾದಷ್ಟು ಸಿಗ್ತಾ ಇದೆ. ಅಲ್ಲಿ ನಮ್ಮ ಜಯಣ್ಣ ಅಂತ ಅನುಗಾರ ಇದ್ದಾರಲ್ಲ, ಅವ್ರ ಹತ್ರ ನೀವು ಕೇಳಿದರೆ ಅನುಕೂಲ ಆಗಿದೆ.
ಸಬ್ಸಿಡಿಯಲ್ಲಿ ಕೊಡ್ತಾರಾ ಸರ್?
ಅಲ್ಲ, ತುಂಬ ಚೆನ್ನಾಗಿ ಆಗಿದೆ. ಅದನ್ನು ಅದನ್ನು ನೀವು ಮಾಡಿದರೆ ಚೆನ್ನಾಗಿರ್ತದೆ.
ಹಾಂ ಹಾಂ ಅಲ್ಲ, ಇದು ಕ್ಯಾನಲ್ಲಿ ಹೊಡೆದ್ರೆ ಆ ಥರ ಇದು ಇದಾಗುತ್ತೆ ಸರ್ ಪ್ರೋಗ್ರೆಸ್?
ಹಾಂ, ನಿಮ್ಮ ತುಂಬ ಚೆನ್ನಾಗಿ ಆಗ್ತದೆ. ಅದಕ್ಕೆ ಆ ಚಿತ್ರ ನೋಡ್ರಿ, ನೋಡಿದ್ದೀನಿ ಅಂದ್ರಿ ಮತ್ತೆ ಆಗುತ್ತೆ ಹೆಂಗಂತ.
ಅಲ್ಲ ಅಲ್ಲ, ಈಗ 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 ಜಸ್ಟ್ ನೋಡಿದ್ವಿ ಆ ಸ್ಲೈಡ್ಸ್, ಅದು ನೀವು ಅದು ಯಾರೋ ಪ್ರಶ್ನೆ ಕೇಳಿದರು, ಹಾಂ ಅದನ್ನ ನೋಡಿದ್ವಿ.
ಹಾಂ,
ಆದ್ರೆ ತೇವಾಂಶ ಭಾರಿ ಓವರ್ ಆಗಿದೆ, ಅದಕ್ಕೆ ಏನಾದರೂ ಮತ್ತೆ ಸಲಹೆ ಏನಾರ?
ಅಲ್ಲ, ಅದಕ್ಕೆ ಏನು ಮಾಡ್ಬೇಕಂದ್ರೆ ಈಗ ಎಡೆ ಕುಂಟಿಲಿ ಎಡೆ ಹೊಡ್ಯಕ್ಕೆ ಬರಲಿಲ್ಲ ಅಂದರೆ ನೇಗಿಲಿನಿಂದ ಎಡೆ ಹೊಡೀರಿ.
ಹಾಂ ಹೌದಾ?
ಯಾಕಂದರೆ ಹಾಂ ನೇಗಿಲಿನಿಂದ ಎಡೆ ಹೊಡೀರಿ.
ಹಾಂ, ಭಾರಿ ಶೀತ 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 ಶೀತ
ಯಾವುದು ಕರಿ ಜಮೀನ ಅಲ್ಲ, ಎರೆ ಜಮೀನ, ಕೆಂಪು ಜಮೀನ?
ಎರೆ ಎರೆ ಇದೆಯಾ ಸರ್?
ಎರೆ ಜಮೀನು ಅಂದ್ರೂ ಕೂಡ ಸ್ವಲ್ಪ ಹದ ಇದ್ದಾಗೂ ಮಾಡಿ. ಈಗ ಮುಂಗಾರಿನಲ್ಲಿ ನಾವು ಆ ಥರ ಹದ ನೋಡೋಕ್ಕಾಗೋದಿಲ್ಲ, ಆದರೆ ನೀವು ಮಾಡಲೇಬೇಕು.
ಹಾಂ ಹ್ಞೂ ಸರ್.
ಈಗ ಅದು ತೇವಾಂಶ ಕಳಿಬೇಕು ಅಂದರೆ ನಾವು ಬ ಇದನ್ನು ಎಡಿ ಹೊಡಿಲೇಬೇಕು.
ಧನ್ಯವಾದಗಳು ಮಹೇಶ್ ಅವರೇ. ಈಗ ರೈತ ಬಾಂಧವರಿಗೆ ಒಂದು ಕೊನೆಯ ಕಿವಿ ಮಾತು, ಸಂಕ್ಷಿಪ್ತವಾಗಿ ಒಂದೆರಡು ವಾಕ್ಯಗಳಲ್ಲಿ.
ಹಾಂ, ಈಗ ನೋಡಿ, ಈಗ ಮುಂದಿನ ನಲವತ್ತೆಂಟು ಗಂಟೆಗಳಲ್ಲಿ ಭಾರಿ ಮಳೆ ಅಂತ ಇದೆ. ಸೊ ಅದಕ್ಕೆ ಹೆಚ್ಚಿನ ತೇವಾಂಶನ, ಅದು ಮುಖ್ಯವಾಗಿ ತೊಗರಿ, ಹತ್ತಿ, ಹೆಸರು ಬೆಳೆಗಳಲ್ಲಿ ಅವನ್ನ ನಾವು ತಕ್ಷಣ ಮ ಹೊರಗೆ ಹಾಕ್ಬೇಕು. ಈವನ್ ಮೆಕ್ಕೆಜೋಳನೂ ಕೂಡ, ಮೆಕ್ಕೆಜೋಳ ಪ್ರಾರಂಭದ ಹಂತದಲ್ಲಿ ರಾಗಿ ಥರ ಇರ್ತದೆ, ಆಮೇಲೆ ಭತ್ತದ ಥರ ಆಗ್ತದೆ. ಪ್ರಾರಂಭದ ಹಂತದಲ್ಲಿ ಸ್ವಲ್ಪ ತೇವಾಂಶ ಕೂಡ ತಾಳ್ಕೊಳ್ತಲ್ಲ. ಈಗ ನಮ್ಮಲ್ಲಿ ಪಶ್ ಈ ಪಶ್ಚಿಮ ಭಾಗ, ದಾವಣಗೆರೆ ಜಿಲ್ಲೆಯಲ್ಲಿ ಹೊನ್ನಾಳಿ ಆ ಕಡೆ ಪಶ್ಚಿಮ ಭಾಗ ಎಲ್ಲಿ ಮಳೆ ಜಾಸ್ತಿ ಆಗಿದೆ ಅಲ್ಲೆಲ್ಲ ಬೆಳ್ಳಗಾಗಿಬಿಟ್ಟಿದೆ. ಸೊ ಬೆಳ್ಳಗಾಗಿರೋದೆಲ್ಲ ಯೂರಿಯಾ ಕೇಳಿ ಬೆಳಗಾಗಿಲ್ಲ ಅದು.
ಈಗ
ಅದಕ್ಕೆ ಎಲ್ಲ ಪೋಷಕಾಂಶ ಸಿಂಪರಣೆ ಮಾಡಿ ಮಾಡಿದರೆ ಖಂಡಿತ ಅದು ದಟ್ಟ ಹಸಿರು ಬರ್ತದೆ.
ಹ್ಮ್ ಈಗ ಸಮಯ ಆಗ್ತಾ ಇದೆ.
ಹಾಂ,
ಡಾಕ್ಟರ್ ಆರ್ ಜಿ ಗೊಲ್ಲರ್ ಅವರೇ, ಹೃತ್ಪೂರ್ವಕ ಧನ್ಯವಾದಗಳು. ರೈತ ಬಾಂಧವರೇ, ನಮಸ್ಕಾರ.
ಧನ್ಯವಾದಗಳು.